ಉರಿಯೋದು ಬೇರೆ ಐತಿ.
ಹ್ಞೂ ಈ ಕಡೆ ಸೊ ಸ್ನೇಹಿತರೆ, ಈಗ ಅದಕ್ಕೆ ಸ್ಟಾರ್ಟಿಂಗ್ ಸ್ವಲ್ಪ ಎಣ್ಣೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆಯೇ ಅದು ಸ್ವಲ್ಪ ಹಾಕಿ ಫ್ರೈ ಮಾಡಿ ಇವಾಗ ಸದ್ಯಕ್ಕೆ ಅದನ್ನು ಚಿಕನ್ ಹಾಕಿದ್ದೀನಿ. ಈ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡ್ಬೇಕು, ಇದನ್ನು ಎಣ್ಣೆಯಲ್ಲಿ ಫ್ರೈ ಆಗಬೇಕಿದು ಚೆನ್ನಾಗಿ. ಅದಾದಮೇಲೆ ನೆಕ್ಸ್ಟು ಮಸಾಲೆ, ಖಾರ ಸಾಂಬಾರು ಅದೆಲ್ಲನೂ ಕೂಡ ಹಾಕೋದು. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗ್ಬೇಕದು. ಸೊ ಎಣ್ಣೆಯಲ್ಲಿ ಫ್ರೈ ಆದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಒಂದು ನಮ್ಮ ಸ್ಟೈಲಲ್ಲಿ ಮಾಡ್ತಾಯಿದ್ದೀವಿ. ಯಾವ ರೀತಿ ಇದೆ ಏನು ಎತ್ತ ನೋಡೋಣ. ಸ್ವಲ್ಪ ಹೊತ್ತು ಬೇಯಕ್ಕಿಡೋಣ ಅದನ್ನು. ಸ್ವಲ್ಪ ಹೊತ್ತು ಬೇಯಕ್ಕಿಟ್ಟರೆ ಚೆನ್ನಾಗಿ ಫ್ರೈ ಆಗುತ್ತದೆ ಎಣ್ಣೆಯಲ್ಲೇ. ಸೊ ಸ್ನೇಹಿತರೆ, ಈಗ ಅದನ್ನು ನೋಡ್ತಾ ಇರ್ಬೋದು ನೀವು. ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಯಾವ ರೀತಿ ಕಾಣ್ತಾ ಇದೆ ಅಂತ. ಸೊ ಇದು ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ರುಚಿಗೆ ತಸ್ ತಕ್ಕಷ್ಟು ಹಾಕೋಬೇಕು, ಜಾಸ್ತಿ ಆಗ್ಬಿಟ್ರೆ ಆಮೇಲೆ ಎಡವಟ್ಟಾಗುತ್ತೆ. ಈಗ ಉಪ್ಪು ಹಾಕಿರೋದಕ್ಕೆ ಸ್ವಲ್ಪ ಹೊತ್ತು ಬೇಯಕ್ಕೆ ಇಡ್ಬೇಕು ಅದನ್ನು. ಸ್ವಲ್ಪ ಹೊತ್ತು ಇಟ್ಬಿಡೋಣ.
ಹಾಂ, ಈಗ
ಸೊ ಸ್ನೇಹಿತರೆ, ಈಗ ಉಪ್ಪು ಹಾಕ್ಬಿಟ್ಟು ಎಲ್ಲ ಬೆಂದೈತೆ ಚೆನ್ನಾಗಿ. ಈಗ ನಾನು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇನ್ನು ಏನೂ ಹಾಕಿಲ್ಲ ಅವಾಗಲೇ. ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಎಣ್ಣೆ, ಎಣ್ಣೆನಲ್ಲಿ ಫ್ರೈ ಆಗಿ ಮಟನ್ ಹಾಕಿ ಉಪ್ಪು ಹಾಕಿ ಬೇಯಿಸಿರೋದು ಅಷ್ಟೇ. ಇದಕ್ಕೆ ನೀರು ಹಾಕ್ಬಿಟ್ಟು ಹಾಕೋಣ ಆಮೇಲೆ. ಈಗ ಇದಕ್ಕೆ ಖಾರದ ಪುಡಿ, ಇದು ಚಕ್ಕೆ ಲವಂಗ ಮತ್ತು ಕೊತ್ತಂಬರಿ ಟೊಮೊಟೊ ಅದರದ್ದು ಪೇಸ್ಟು ಎಲ್ಲ ರುಬ್ಬಿಕೊಂಡಿರೋದು. ಇದು ಮಿಕ್ಸಿನಲ್ಲಿ ರುಬ್ಬಿಕೊಂಡಿರೋದು. ಎಲ್ಲ ನೀರು ತೊಳೆದ್ಬಿಟ್ಟು ಉಯ್ಯೋಣ. ಅದ್ರ ಜೊತೆಗೆ ಸಾಂಬಾರ ಸಾಂಬಾರ ಕದರಿಟ್ಕೊಂಡಿರೋದು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಅದೆಲ್ಲನೂ ತೊಳೆದಿರೋ ನೀರನ್ನ ಉಯ್ತಾ ಇದ್ದೀನಿ ಈಗ.
ಹ್ಞೂ ಮಾಡಿ.
ಖಾರ ಸಾಂಬಾರ ಮತ್ತು ಇನ್ನೇನೇನು ನೀರಿತ್ತು, ಜಿಂಜರ್ ಪೇಸ್ಟು ಅದೆಲ್ಲನೂ ತೊಳೆದು ಉಯ್ದಿದ್ದೀನಿ. ಈಗ ಒಂದೆರಡು ಕುದಿ ಬಂದಮೇಲೆ ಬಾಯಿ ಮುಚ್ಚಿ ಒಂದೇ ಮೂರು ಕೂಗ್ ಕೂಗಿಸ್ಬಿಟ್ಟು ಒಂದು ತಪ್ಪಲಿಗೆ ಶಿಫ್ಟ್ ಮಾಡೋದು. ಇನ್ನು ಏನು ಮಾಡಬೇಕು ಅಂದರೆ, ಖಾರ ಸಾಂಬಾರು ಹಾಕಿರೋದ್ರಿಂದ ಚೆನ್ನಾಗಿ ಮಿಕ್ಸ್ ಹೊಡಿಬೇಕು. ಖಾರ ಸಾಂಬಾರ ಇದೇನದು ಚಕ್ಕೆ ಲವಂಗ ಟೊಮೊಟೊ ಎಲ್ಲ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದನ್ನ ಹಾಕೈತಿ. ಈಗ ಹಿಂಗೆ ಚೆನ್ನಾಗಿ ಮಿಕ್ಸ್ ಹೊಡಿಬೇಕು. ಚೆನ್ನಾಗಿ ಮಿಕ್ಸ್ ಹೊಡೆದು ಒಂದು ಮೂ ಎರಡು ಕುದಿ ಒಂದು ಕುದಿ ಬಂದಮೇಲೆ ಬಾಯಿ ಮುಚ್ಚಿಬಿಟ್ಟು ಒಂದು ಮೂರು ವಿಷಲ್ ಹೊಡೆಸ್ಬಿಟ್ಟು ಮತ್ತು ಅಗೇನ್ ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ತೀವಿ. ಒಂದು ಕುದಿ ಬರೋವರೆಗೂ ಏನಕ್ಕೆ ಬಾಯಿ ಮುಚ್ಚಲ್ಲ ಅಂತಂದರೆ ಟೇಸ್ಟ್ ನೋಡಬೇಕು, ಉಪ್ಪು ಖಾರ ಎಲ್ಲ ಕುಕ್ಕರ್ಗೆ ಹಾಕಿದ್ಮೇಲೆ ನೋಡೋಕ್ಕಾಗಲ್ಲ. ಅದಕ್ಕೆ ಒಂದು ಕುದಿ ಬಂದಮೇಲೆ ಟೇಸ್ಟ್ ನೋಡ್ಬಿಟ್ಟು ಅದಕ್ಕೇನು ಶಾರ್ಟೇಜ್ ಐತೆ ನೋಡ್ಕೊಂಡು ಹಾಕ್ಕೊಂಡು ವಿಷಲ್ ಹೊಡ್ಸೋದು, ಆಮೇಲೆ ಬಾಯಿ ಮುಚ್ಚಿ. ಈಗ ಸದ್ಯಕ್ಕೆ ಕುದಿ ಬರಲಿ ಅದು. ಸೊ ಸ್ನೇಹಿತರೆ, ಇವಾಗ ಚೆನ್ನಾಗಿ ಕುದಿ ಬಂದೈತೆ. ಈಗ ಒಂದು ಚೆನ್ನಾಗಿ ಸಾಂಬಾರಾಗಿದೆ. ಒಂದು ಸ್ವಲ್ಪ ಟೇಸ್ಟ್ ನೋಡ್ಬಿಟ್ಟು ಉಪ್ಪು ಖಾರ ಎಲ್ಲ ಹತ್ತಿದೆಯಾ ಅಂತ ನೋಡಿಕೊಂಡು ಇಡೋದು. ಟೇಸ್ಟ್ ನೋಡೋಣ. ಉಪ್ಪು ಕರೆಕ್ಟಾಗೈತೆ. ಈಗ ಏನು ಮಾಡಬೇಕು ಅಂದರೆ ಈ ಕುಕ್ಕರ್ ಬಾಯಿ ತಗೊಂಡು ಬಾಯಿ ಮುಚ್ಬಿಡೋಣ. ಓಪನ್ ಮಾಡ್ತಾಯಿದ್ದೀನಿ ನೋಡಿ, ಯಾವ ಥರ ನೋಡ್ತಾ ಇರ್ಬೋದು ನೀವು, ಎಷ್ಟು ಅದ್ಭುತವಾಗಿ ಬಂದೈತೆ ಅಂತ, ಘಮ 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 ಅಂತ. ಇದು ಕೊಡ ಆಂಟಿ, ಸೌಟನ್ನು ಇದನ್ನು ಕೊಡಿ.
ಸೌಟಿಲ್ಲ ಐತಿ.
ಇದನ್ನ ಯೂಟ್ಯೂಬ್ ಹಾಕೊಂಡಿದ್ಯಾ ಯೂಟ್ಯೂಬ್ಗೆ?
ಹೆಂಗೈತೆ ಗುಣಣ್ಣ? ಹಿಂದೆ ಜೋ.
ಸೂಪರ್ ಆಗಿದೆ, ಸೂಪರ್ ಆಗೈತೆ.